ದಕ್ಷಿಣ ಭಾರತದ ಕುಂಭಮೇಳ ಅಂತಲೇ ಖ್ಯಾತಿ ಪಡೆದಿರೋ Koppal ದ ಗವಿಮಠದ ಜಾತ್ರೆಯಲ್ಲಿ ನಿನ್ನೆ ವೈಭವದ ರಥೋತ್ಸವ ಜರುಗಿತ್ತು. 15 ದಿನಗಳ ಜಾತ್ರೆಯ ಎರಡನೇ ದಿನವಾದ ಇವತ್ತು ಮಿರ್ಚಿ ದಾಸೋಹ ನಡೆಯಿತು. ಪ್ರಸಾದಕ್ಕೆ ಬರೋ ಭಕ್ತರಿಗೆ ಕೇಳಿದಷ್ಟು ಮಿರ್ಚಿ ನೀಡಲಾಯಿತು. ಸ್ವತಃ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಬಿಸಿ ಬಿಸಿ ಎಣ್ಣೆಗೆ ಮಿರ್ಚಿ ಹಾಕಿ ಖರೀದಿದ್ರು. ಮಿರ್ಚಿ ತಯಾರಿಕೆಗೆ 25 ಕ್ವಿಂಟಾಲ್ ಕಡಲೆಹಿಟ್ಟು, 22 ಕ್ವಿಂಟಾಲ್ ಹಸಿಮೆಣಸಿನಕಾಯಿ, 15 ಬ್ಯಾರೆಲ್ ಎಣ್ಣೆ, 60 ಸಿಲಿಂಡರ್ ಬಳಸಲಾಗಿದೆ.
ನಿಜಕ್ಕೂ ಶತಮಾನದ ಸಿಗ್ತಾರಂತೆ.
ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು.
ದೇವಿಯನ್ನು ಧ್ಯಾನಿಸಿ ಇಡೀ ಭಾರತವೇ ಹೆಮ್ಮೆ. ದೇವರ ಮಂದಿರ ಅಂತ ಭಾವಿಸಿ ಮುಂದಿನ ಹೃದಯ ಮಂದಿರದಲ್ಲಿ Koppala ಮಠ ಕಾಣಬಹುದು ಅನ್ಬೇಡ್ರಿ, ನಮ್ಮ ಹೃದಯದಲ್ಲಿ ತುಮಕೂರಿನ ಶಿವಕುಮಾರ್.
ಈಗ ಮಿರ್ಚಿ ಹಾಕ್ಲಿಕ್ಕೆ ಬಂದೀವಿ. ಇವತ್ತು ಒಂದು 20 ವರ್ಷದಿಂದ ಬರ್ತಾ ಇದ್ದೀವಿ. ವರ್ಷ ವರ್ಷಕ್ಕೆ ನಾವು 20 ವರ್ಷದಿಂದ ಬರ್ತಾ ಇದ್ದೀವಲ್ಲ, ವರ್ಷ ವರ್ಷಕ್ಕೆ ಜಾಸ್ತಿ ಆಗ್ತಾರೆ ಹೊರತು ಕಡಿಮೆನೇ ಇಲ್ಲ ಜನರು. ಆಮೇಲೆ ದಿವಸ ನಾವು ಊಟಕ್ಕೆ ಬಡಿಸೋವಲ್ಲ, ಬಡಿಸೋ ಮುಂದೆ ವೆರೈಟಿ ಎಷ್ಟು ಹೇಳೋಕ್ಕಾಗಲ್ಲ. ಎಳ್ಳೋಳಿಗೆ, ಜಿಲೇಬಿ, ಮಾದ್ಲಿ, ಹಾಲು, ತುಪ್ಪ, ಅನ್ನ, ಸಾಂಬಾರು, ಲಕ್ಷಾನುಗಟ್ಲೆ ಮಿರ್ಚಿ. ಮಿರ್ಚಿ ನೋಡೋಕ್ಕೆ ಬರಬೇಕು, ಅಷ್ಟು ಚೆನ್ನಾಗಿರುತ್ತೆ. ಊಟ ಮಾಡೋಕೆ ಬಂದವರೆಲ್ಲ ಮಿರ್ಚಿ ನೋಡಲಿಕ್ಕೆ ಬರ್ತಾರೆ. ತಿಂದಷ್ಟು ಖುಷಿ ಆಗುತ್ತೆ ನೋಡೋಕ್ಕೆ.